ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆಯಿಂದ ಮಾರ್ಗಶಿರ ಮಾಸ ಪ್ರಾರಂಭ ಆಗ್ತಿದೆ. ಶುಕ್ರವಾರ ಪ್ರತಿಪದ, ವಿಶೇಷವಾದಂತಹ ಮಾಸ. ಮಾಸಾನಾಂ ಮಾರ್ಗಶೀರ್ಷೋಹಂ ಅಂತ ಹೇಳಿ ಗೀತೆಯಲ್ಲಿ ಕೃಷ್ಣ ಇದನ್ನು ಹೇಳಿದ್ದಾನೆ. ಕೃಷ್ಣನಿಗೆ ಇದು ಅತ್ಯಂತ ಪ್ರಿಯವಾದಂತಹ ಮಾಸ ಅಂತ ಹೇಳಿ. ಎಲ್ಲ ಮಾಸವೂ ಕೃಷ್ಣನಿಗೆ ಪ್ರಿಯ ಅಲ್ವಾ, ಎಲ್ಲ ಮಾಸವೂ ವಿಶೇಷ ಅಲ್ವಾ ಅಂತ ನಾವು ಕೇಳಬಹುದು. ಆದರೆ ಒಂದೊಂದು ಮಾಸದಲ್ಲಿ ಒಂದೊಂದು ರೀತಿಯಾಗಿ ವಿಶೇಷತೆಯನ್ನು ಕೊಟ್ಟಿದ್ದಾರೆ. ಚೈತ್ರ ಮಾಸದಲ್ಲಿ ನಾವು ವಿಶೇಷವಾಗಿ ರಾಮ ನವರಾತ್ರೋತ್ಸವ ಅಂತ ಹೇಳಿ ಮಾಡ್ತೀವಿ. ಎಲ್ಲ ದೇವತೆಗಳಿಗೆ ಡೋಲೋತ್ಸವವನ್ನು ಮಾಡ್ತೀವಿ, ಅದಕ್ಕೆ ವಿಶೇಷ. ಇನ್ನು ವೈಶಾಖ ಮಾಸ ಸ್ನಾನಕ್ಕೆ ವಿಶೇಷ. ಇನ್ನು ಜ್ಯೇಷ್ಠ, ಆಷಾಢ, ಶ್ರಾವಣ ಇದೆಲ್ಲ ಚಾತುರ್ಮಾಸ ಮತ್ತು ವ್ರತಗಳಿಗೆ ವಿಶೇಷ ನಮಗೆ. ನವರಾತ್ರಿಯಲ್ಲಿ ಆಶ್ವಯುಜ ಮಾಸದಲ್ಲಿ ನಾವು ದೇವರನ್ನು ಪಟ್ಟಕ್ಕೆ ಕೂಡಿಸಿ ಶ್ರೀನಿವಾಸ ಕಲ್ಯಾಣವನ್ನು ಮಾಡಿ ವಿಶೇಷವಾಗಿ ದುರ್ಗಾ ಪೂಜೆಯನ್ನು ಮಾಡ್ತೀವಿ. ಇನ್ನು ಕಾರ್ತಿಕ ಮಾಸದಲ್ಲಿ ದೀಪದಾನಗಳನ್ನು ಮಾಡ್ತೀವಿ. ಎಲ್ಲ ಮಾಸಗಳು ಕೂಡ ಒಂದೊಂದು ರೀತಿಯಾಗಿ ವಿಶೇಷತೆಯನ್ನು ಹೊಂದಿದೆ. ಆದರೆ ಕೃಷ್ಣ ಮಾರ್ಗಶಿರ ಮಾಸವನ್ನೇ ನನಗೆ ಅತ್ಯಂತ ಪ್ರಿಯ ಅಂತ ಯಾಕೆ ಹೇಳ್ತಾನೆ ಅಂದರೆ, ಮಾರ್ಗಶಿರ ಮಾಸದಲ್ಲಿ ಎಲ್ಲದಕ್ಕೂ ಒಂದೊಂದು ವಿಶೇಷತೆ ಕೊಟ್ಟ ಹಾಗೆ ಮಾರ್ಗಶಿರ ಮಾಸದಲ್ಲಿ ದಾನಗಳಿಗೆ ವಿಶೇಷತೆಯನ್ನು ಕೊಟ್ಟಿದ್ದಾರೆ. ಈ ಮಾಸದಲ್ಲಿ ಎಷ್ಟೆಷ್ಟು ದಾನಗಳನ್ನು ಮಾಡ್ತೀವಿ ಅಷ್ಟು ಕೇಶವನಿಗೆ ಪ್ರಿಯ ಆಗತ್ತೆ. ಈ ಮಾಸ ನಿಯಾಮಕ ಶ್ರೀಕೇಶವ, ಶ್ರೀಕೇಶವನ ಶಂಖಚಕ್ರ ಗದಾ ಪದ್ಮ ಈ ರೀತಿಯಾಗಿ ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡು ಮಾಡ್ತಕ್ಕಂಥ ಪ್ರತಿಯೊಂದು ದಾನ ಕೇಶವನಿಗೆ ಪ್ರಿಯವಾಗಲಿ. ದಾತವ್ಯಂ ಕೇಶವ ಪ್ರೀತ್ಯೈ ಮಾಸಿ ಮಾರ್ಗಶಿರೇ ನರೈ ಅಂತ ಹೇಳಿಕೊಂಡು ಪ್ರತಿಯೊಂದು ದಾನಗಳನ್ನು ಕೇಶವನ ಪ್ರಿಯ ಪ್ರೀತಿಗೋಸ್ಕರ ನಾವು ಮಾಡಿದಾಗ ವಿಶೇಷವಾಗಿ ಅವನ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತೀವಿ. ಇನ್ನು ಧನಧಾನ್ಯ ಅಭಿವೃದ್ಧಿಗೆ ಈ ಮಾಸ ತುಂಬ ವಿಶೇಷವಾದಂಥದ್ದು, ಪ್ರತಿಪದನಿಂದನೇ ಪ್ರಾರಂಭ ಆಗತ್ತೆ. ಇನ್ನು ನಾವು ಕೇಶವನ ಪ್ರೀತಿಗಾಗಿ ಗೋದಾನ, ಹಿರಣ್ಯದಾನ, ರಜತದಾನ, ವಾಹನದಾನ, ಜಲದಾನ, ವಿದ್ಯಾದಾನ, ವಸ್ತ್ರದಾನ, ಅನ್ನದಾನ ಇವೆಲ್ಲವನ್ನ ಈ ಮಾಸದಲ್ಲಿ ವಿಶೇಷವಾಗಿ ಉಲ್ಲೇಖಿಸಿದ್ದಾರೆ. ಅದರಲ್ಲಿ ಇನ್ನೂ ವಿಶೇಷ ಅಂದರೆ ದಂಪತಿಗಳಿಗೆ ಭೋಜನವನ್ನು ಮಾಡಿಸ್ತಕ್ಕಂಥದ್ದು ಅಥವಾ ದಂಪತಿ ಪೂಜೆಯನ್ನು ಮಾಡಿಸ್ತಕ್ಕಂಥದ್ದು. ನಮಗೆ ನಮ್ಮ ಮನೆಗಳಲ್ಲಿ ನಾವು ಬ್ರಾಹ್ಮಣರನ್ನು ಕರೆದಾಗ ಊಟ ಮಾಡೋದಿಲ್ಲ ಅಂತಕ್ಕಂಥವರು ಅವರಿಗೆ ನಾವು ಸ್ವಯಂ ಪಾಕವನ್ನು ಕೊಡಬಹುದು. ಅವರಿಗೆ ಕಾಲು ತೊಳೆದು ವಸ್ತ್ರದಾನವನ್ನು, ವಿಶೇಷವಾದಂತಹ ದಾನ, ಆಭರಣ ದಾನಗಳನ್ನು ನಾವು ಅವರಿಗೆ ಮಾಡೋದ್ರಿಂದ ವಿಶೇಷ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗ್ತೀವಿ, ಧನಧಾನ್ಯ ಅಭಿವೃದ್ಧಿ ಆಗತ್ತೆ. ಇನ್ನು ಈ ಎಲ್ಲ ದಾನವನ್ನು ಮಾಡಬೇಕಾದ್ರೆ ಹೇಳ್ತಕ್ಕಂಥ ಮಂತ್ರ ತ್ರಿಲೋಕಿನಾಥ ದೇವೇಶ ಸರ್ವಭೂತ ದಯಾನಿಧೆ ದಾನೇನಾನೇನ ತುಷ್ಯಸ್ವ ಪ್ರಯಚ್ಛಮಂ ವಾಂಛಿತಂ ಅಂತ ಹೇಳ್ಕೊಂಡು ದಾನವನ್ನು ಕೊಡಬೇಕು. ಇನ್ನೂ ಒಂದು ವಿಶೇಷ ಈ ಮಾಸದಲ್ಲಿ ಅಂದರೆ, ನಾವು ಮಾಸ ನಿಯಾಮಕ ಭಗವಂತನನ್ನು ಕೇಶವನಿಂದ ಮೊದಲ್ಗೊಂಡು ದಾಮೋದರನ ತನಕ ಪೂಜೆ ಮಾಡಿಕೊಂಡು ಬರ್ತೀವಿ. ಮಾಸ ನಿಯಾಮಕನ ಪ್ರೀತಿಗಾಗಿ ಅಂತ ಹೇಳಿ ನಾವು ಪ್ರತಿಯೊಂದು ಸಂಕಲ್ಪವನ್ನು ಮಾಡುವಾಗ ಮಾಸ ನಿಯಾಮಕವನ್ನು ನಿಯಾಮಕನನ್ನು ಸೇರಿಸಿ ಮಾಡ್ತೀವಿ. ಕೇಶವನಿಂದ ಪ್ರಾರಂಭ ಆಗೋದು ಮಾರ್ಗಶಿರ ಮಾಸ, ದಾಮೋದರನಿಗೆ ಕೊನೆಯಾಗೋದು ಕಾರ್ತಿಕ ಮಾಸ. ಹಾಗಾಗಿ ಇದು ಕೂಡ ಕೇಶವನಿಗೆ ಪ್ರೀತಿಯಾಗ್ತಕ್ಕಂಥ ಒಂದು ವಿಷಯ, ಪ್ರಾರಂಭ ಆಗೋದು ಮಾರ್ಗಶಿರ ಮಾಸ ಅಂತ ಹೇಳಿ. ಇನ್ನು ಮಾರ್ಗಶಿರ ಮಾಸದ ಪ್ರತಿಪದ್ ಶುಕ್ರವಾರ ಬಂದಿದೆ. ವಿಶೇಷವಾಗಿ ಮಾರ್ಗಶಿರ ಮಾಸ ಪ್ರತಿಪದದಲ್ಲಿ ಒಂದು ವ್ರತ ಇದೆ. ಇದಕ್ಕೆ ಧನವ್ರತ ಅಂತ ಹೇಳಿ ಹೆಸರು. ಯಾರಿಗೆ ಧನಧಾನ್ಯ ಸಂಪತ್ತು ಬೇಕು, ನಮಗೆ ಸಾತ್ವಿಕ ಸಂಪತ್ತು ಲಭಿಸಬೇಕು ಅಂತ ಯಾರ್ಯಾರೆಲ್ಲ ಅಪೇಕ್ಷೆ ಮಾಡ್ತೀರಾ, ಈ ದಿನ ವಿಷ್ಣುವನ್ನು ಪೂಜೆ ಮಾಡಬೇಕು. ಅಂದು ಈ ದಿನ ರಾತ್ರಿ, ಈ ಶುಕ್ರವಾರದಲ್ಲಿ ರಾತ್ರಿಯಲ್ಲಿ ವಿಷ್ಣುವನ್ನು ವಿಶೇಷವಾಗಿ ಷೋಡಶೋಪಚಾರಗಳಿಂದ ಪೂಜೆ ಮಾಡಿ ಅಗ್ನಿದೇವನ ಒಂದು ಪ್ರತಿಮೆಯನ್ನು ದ ಮಾಡಿಸ್ಕೊಳ್ಬೇಕು. ಅದನ್ನು ಅಗ್ನಿದೇವನಿಗೆ ಪೂಜೆ ಮಾಡಿ ಬೆಳ್ಳಿಯಲ್ಲಾಗಲಿ ಅಥವಾ ಸುವರ್ಣದಲ್ಲಾಗಲಿ ನಾವು ಅದನ್ನು ಮಾಡಿಸಿ ಅದನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ವಿಪ್ರರಿಗೆ, ವಿಶೇಷವಾದಂತಹ ಬ್ರಾಹ್ಮಣರಿಗೆ ದಾನವನ್ನು ಮಾಡಿದ್ರೆ ಸಮಸ್ತ ಸಂಪತ್ತು ಕೂಡ ಲಭಿಸುತ್ತೆ. ಇದನ್ನು ನಮಗೆ ಮಾಡಲಿಕ್ಕಾಗಲಿಲ್ಲ ಅಂದರೆ ವಿಷ್ಣುವನ್ನು ಪೂಜೆ ಮಾಡಿ ಯಥಾಶಕ್ತಿ ಒಂದು ತಾಳಿ ಅಥವಾ ನಮಗೆ ಏನು ಸಾಧ್ಯ ಆಗುತ್ತೆ, ಒಂದು ಲಕ್ಷ್ಮೀ ಕಾಸು, ಒಂದು ಚಿನ್ನ, ಯಾವುದಾದ್ರೂ ಸರಿ, ಹಿರಣ್ಯ ಬಂಗಾರ ದಾನ, ಸ್ವಲ್ಪ ಮಟ್ಟಿಗಾದರೂ ಬಂಗಾರ ದಾನವನ್ನು ಮಾಡಿದ್ರೆ ಧನಧಾನ್ಯ ಅಭಿವೃದ್ಧಿ ಆಗತ್ತೆ. ಇದಕ್ಕೆ ಧನವ್ರತ ಅಂತ ಹೇಳಿ ಕರೀತಾರೆ. ಧನಪಾಡ್ಯಮಿ ಅಂತ ಕೂಡ ಇದಕ್ಕೆ ಕರೀತಾರೆ. ಈ ಧನಪಾಡ್ಯಮಿ ದಿನ ಈ ವ್ರತ ಮಾಡಿದ್ರೆ ಅತ್ಯಂತ ಶುಭವಾಗತ್ತೆ. ಎಲ್ಲರೂ ಕೂಡ ಮಾಡ್ಕೊಳ್ತಕ್ಕಂಥ ವ್ರತ. ಅಗ್ನಿದೇವರ ಪೂಜೆಯನ್ನು ಮಾಡಬೇಕು, ದಾನವನ್ನು ಕೊಡಬೇಕು, ಹಿರಣ್ಯ ದಾನವನ್ನು ಕೊಡಬೇಕು, ಬಂಗಾರ ಸ್ವಲ್ಪನಾದರೂ ಬಂಗಾರ ದಾನ ಕೊಡಬೇಕು. ಇನ್ನು ವಿಶೇಷವಾಗಿ ಈ ಮಾಸದಲ್ಲಿ ಗಂಧ, ಕಚೋರ ಇದನ್ನು ದೇವರಿಗೆ ಸಮರ್ಪಣೆ ಮಾಡಬೇಕು. ಜಾಜಿ ಹೂವು, ಕಮಲದ ಹೂವು ಮತ್ತು ಸೇವಂತಿಕ ಹೂವು ಈ ಪುಷ್ಪದ ಸಮರ್ಪಣೆಯಿಂದ ಕೂಡ ಮಹಾಪುಣ್ಯ ಪ್ರಾಪ್ತಿಯಾಗತ್ತೆ. ಇನ್ನು ಮಾರ್ಗಶಿರ ಮಾಸ ನವಮಿ, ಈ ದಿನ ನಾವು ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ನಾಗಪಂಚಮಿ ಹೇಗೆ ಮಾಡ್ತೀವೋ ಹಾಗೆ ಈ ದಿವಸ ಕೂಡ ನಾಗಪಂಚಮಿ ಮಾಡೋದ್ರಿಂದ ನಾಗದೋಷ ಇರ್ತಕ್ಕಂಥವರು, ಇನ್ನು ಸರ್ಪಗಳನ್ನು ಕೊಂದಿರ್ತಕ್ಕಂಥವರು, ಸಂತಾನ ಇಲ್ಲದೆ ಇರ್ತಕ್ಕಂಥವರು, ಜಾತಕದಲ್ಲಿ ರಾಹು ಐದನೇ ಮನೆಯಲ್ಲಿ ಇರ್ತಕ್ಕಂಥವರು ಈ ವ್ರತವನ್ನು ಮಾಡೋದ್ರಿಂದ ಈ ಎಲ್ಲ ದೋಷಗಳು ಪರಿಹಾರ ಆಗತ್ತೆ. ಇನ್ನು ವಿಶೇಷವಾಗಿ ಚೌತಿಯಂದು ಉಪವಾಸವನ್ನು ಮಾಡಿ ನಾಗನಿಗೆ ಹಾಲು ತನಿ ಎರೆದು ಮಾರನೇ ದಿವಸ ನಾಗನ ಪೂಜೆಯನ್ನು ಮಾಡಿ ಊಟ ಮಾಡೋದ್ರಿಂದ ಕೂಡ ಇನ್ನೂ ಹೆಚ್ಚಿನ ಫಲ ಇದರಲ್ಲಿ ಸಿಗತ್ತೆ. ಯಾರ್ಯಾರು ಮಕ್ಕಳು ಬೇಕು ಅಂತಿರ್ತಾರೆ, ಸತ್ಸಂತಾನ ಬೇಕು ಅಂತಿರ್ತಾರೆ, ಅವ್ರಿಗೆ ಈ ವ್ರತವನ್ನು ಮಾಡೋದ್ರಿಂದ ಸಂತಾನ ಭಾಗ್ಯ ಕೂಡ ಅವ್ರಿಗೆ ಕೊಡ್ತಾರೆ.